ಅಮ್ಮರ, ನೀವು ಒಂಚೂರು ಸಮಾಧಾನ ಮಾಡ್ಕೋರಿ, ನಾನು ಬರ್ತೀನಿ. ಫೋನ್ ಬರ್ಕತೈತೆ ನಂಗೆ. ಗೌಡ್ರ, ಒಂದೇ ನಿಮಿಷ ರೀ, ಬಂದೆ. ಆಗ್ಲಿ ಸರ, ಹಂಗ ಮಾಡ್ರಿ, ಹೋಗ್ಬರ್ರಿ, ನಾವಿಲ್ಲೇ ಇರ್ತೀವಿ. ನೋಡಿ ಇಲ್ಲಿ ಲಕ್ಷ್ಮಿ, ಒಂದು ನಿಮಿಷ ನೋಡ್ ಲಕ್ಷ್ಮಿ ಇಲ್ಲಿ.
ಏನ್ ಬಿಡ್ರಿ, ಕರೇನ ನನ್ನ ಮಕ್ಕಳನ್ನ ಹಡಿಲಾರ್ದ ಇದ್ದಿದ್ರ ಚಲೋ ಇತ್ತು ಅನ್ಸಕತ್ ಬಿಟ್ಟತ್ ನನಗಂತ್ರು. ನೀವೇನ ಹೇಳ್ರಿ.
ನೋಡು ಬಾ ಇಲ್ಲಿ. ಈಗಂಕರು ಸದ್ಯಕ್ಕೆ ಪಾಲಾಟ್ನೆ ಅಂತ ಆಗೋದಲ್ಲ. ಮುಂದೆ ದೇವರು ಹೆಂಗೆ ದಾರಿ ತೋರಿಸ್ತಾನೆ ಹಂಗೆ ಮಾಡೋಣ. ಯಾಕಂದ್ರ ನಿನ್ನ ಮಗ ಪ್ರತಾಪ ಯಾವುದು ಆಸ್ತಿನೂ ನಿಯತ್ತಾಗಿ ದುಡ್ದು ಮಾಡಿದ್ದಲ್ಲ. ಅವಂಗ ಕೋರ್ಟು ಕಚೇರಿ ಅಂತ ಹೋದ್ರ ಸಮಸ್ಯೆ ಆಗತ್ ನನಗ ಅನ್ನೋದು ಅವ್ನ್ಗೆ ಗೊತ್ತೈತಿ. ನೀ ತಲೆ ಕೆಡ್ಸ್ಕೋಬೇಡ.
ಅಲ್ರಿ, ಹೆಂಗ್ರಿ ಹೇಳ್ತೀರಿ ನೀವು?
ನೋಡು, ನಾನು ತಂದೆಯಾಗಿ ಏನೇನು ಮಾಡಕ್ಕೆ ಸಾಧ್ಯನೋ ಮಾಡ್ತೀನಿ ತಪ್ಸಕ. ಮತ್ತದು ತಪ್ಪಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ. ಏನು ಗೌಡ್ರ, ಹೊರಗ ನಿಮ್ಮ ಮಕ್ಕಳ ಮಾತುಕತೆ ಭಾಳ ಜೋರದವ್ರಿ. ಅಣ್ಣ, ಈಗ ನೀನೇನಾರ ಆಸ್ತಿ ಪಾಲಟ್ನಿ ಮಾಡಕ್ಕೆ ಹೋದಿ ಅಂದ್ರ ನಾನಂತರೂ ನಾನು ನನ್ನ ಸ್ವಂತ ರೊಕ್ಕದಾಗ ದುಡ್ದಿದ್ದ ಆಸ್ತಿನ ಇಡಕ್ ತಯಾರಿಲ್ಲ. ನೀ ಇಡ್ತೀಯನ? ನಾ ಯಾಕೆ ಇಡ್ಲಿಲೇ? ನನಗೇನು ತಲೆಯಾಗ ಹುಚ್ಚು ಜಾಸ್ತಿ ತಂದ್ ಮಾಡಿ ಏನ? ನಾನ್ಯಾಕೆ ಇಡ್ಲಿ? ನಂದು ಸ್ಯಾಲ್ರಿ ಅದು, ನಾ ದುಡ್ದಿರೋದು. ಇನ್ನ ಹೌದಪ್ಪ, ಅದು ಅಜ್ಜಂದು ಅಪ್ಪಂದು ಆಸ್ತಿ ಅಂದ್ರೆ ಸರಿ, ನಂದು ಯಾಕೆ ಇಡ್ಲಿ ನಾನು? ನಾನು ನನ್ನ ಸ್ಯಾಲ್ರಿ ಒಳಗೆ ದುಡ್ಡು ಮಾಡಿರೋದು. ಹೌದಾ? ಅದೆಲ್ಲ ನೀ ದುಡ್ದಿರೋದು ನಿಂದ ಸ್ಯಾಲ್ರಿಯಾಗ? ಯೋಚನೆ ಮಾಡಿ ಹೇಳು. ಹ್ಞೂಲೇ, ಮತ್ತಿನ್ನೇನು, ನೀ ದುಡ್ದು ಹಾಕಿ ನನಗ? ಅಣ್ಣ, ನಾನು ದುಡ್ದು ಹಾಕಿಲ್ಲ, ಎಲ್ಲಾನು ರಾಮನ್ ಲೆಕ್ಕನ ಆಯ್ತಾ? ಕೃಷ್ಣನ್ ಲೆಕ್ಕದಾಗ ಏನು ನಿನ್ನ ಆಸ್ತಿ ಇಲ್ಲ. ನೀನೇನ್ರ ಕೋರ್ಟ್ಗೆ ಹೋಗಿ ಅಪ್ಪ ಏನಾರ ನಿನ್ನ ಆಸ್ತಿ ಇಷ್ಟೈತಿ ಇಷ್ಟೈತಿ ಅಂತ ಕೋರ್ಟ್ಗೆ ಹಾಕಿದ ಅಂದ್ರ ಎಲ್ಲ ಆಸ್ತಿ ನಿಂದ ಮುಟ್ಗೋಲಾಗತ್ತ. ನಿಂದ ಅಷ್ಟ ಅಲ್ಲ, ನನಗೂ ಕಂಟಕಾಲ ಬರುತ್ತ. ನಿಂದಂತ್ರು ಬಿಡು, ನೀನೇನ ನಿನ್ ಸ್ಯಾಲ್ರಿಯಿಂದ ಬಂದಿದ್ದನ್ನ ಕೋರ್ಟುನು ಇದು ಇತ್ತಂದ ಅಂತ ಬಿಟ್ಕೊಟ್ರು ಅಪ್ಪನು ಬಿಟ್ಕೊಟ್ಟಾನು. ನಂದು ನಾನೆಲ್ಲ ಭೂಮಿನ ನಂಬ್ಕೊಂಡಿರೋದು, ನಾನು ಬಾಯ ಮಣ್ಣು ಹಾಕೊಳ್ಳೇನ? ನೋಡು, ನಿನಗಿಷ್ಟ ಐತಿ ನೀ ಹಾಕೋತಿ ಅಂದ್ರೆ ನಾನು ಹಾಕೋತೀನಿ, ಅದ್ರಾಗ ಏನೈತಿ? ನೀ ಏನ್ ಹೇಳಕತ್ತಿ ಪ್ರತಾಪ? ನಾನೆಲ್ಲ ರಾಮನ್ ಲೆಕ್ಕನ ಇರೋದು, ಕೃಷ್ಣನ್ ಲೆಕ್ಕ ಏನೂ ಇಲ್ಲ. ನಂದು ಕಳ್ಳ ಆಸ್ತಿ ಯಾವುದೂ ಇಲ್ಲ. ಅಣ್ಣ ಅಣ್ಣ, ಯಾಕೆ ಸುಳ್ಳು ಹೇಳ್ತಿದ್ದಿ? ಎಲ್ಲ ನನಗೂ ಗೊತ್ತೈತಿ. ಅಷ್ಟಷ್ಟು ದೊಡ್ಡ ದೊಡ್ಡ ಬಂಗ್ಲೆ ಕಟ್ಸಿಯಲ್ಲ, ಒಂದೊಂದು ಕೋಟಿ ಎರಡೆರಡು ಕೋಟಿ ರೂಪಾಯಿದ್ದು, ಅವು ಏನು ನಿನ್ ತಗೊಂಡ್ರೆ ಸ್ಯಾಲ್ರಿ ಒಳಗೆ ಇಷ್ಟು ಲಗು ಕಟ್ಸಕ್ ಸಾಧ್ಯ ಐತೆನ? ಅದನ್ನ ಕೋರ್ಟ್ ಹಾಕತ್ತು ಅಂದ್ರ ಇಬ್ರು ಕುಂದಿರ್ತೀವಿ. ನಂದು ಚಿಂತೆ ಏನಂದ್ರ, ನಾನೆಲ್ಲ ದುಡ್ದಿರೋದು, ನಾನು ಕಳ್ಳ ಲೆಕ್ಕ ಬರ್ದು, ನಾನು ಎಲ್ಲ ಮೋಸ ಮಾಡಿ ನಾನು ಗಂಟು ಕಟ್ಟಿರೋದು ಹೋಗುತ್ತಳದು. ನಿಂದು ಕೃಷ್ಣನ್ ಲೆಕ್ಕ ರಾಮನ್ ಲೆಕ್ಕನೂ ಎಲ್ಲ, ಕೃಷ್ಣನ್ ಲೆಕ್ಕ ಅಂಕರು ಹೋಗುತ್ತ, ರಾಮನ್ ಉಳಿದು ಉಳಿಬೋದು. ನೋಡಪ್ಪ, ನಾನಂತರೂ ಯಾವ್ದೇ ಕಾರಣಕ್ಕೂ ತಯಾರಿಲ್ಲ, ನಾನಂತರೂ ರಿಸ್ಕ್ ತಗೊಳೋದಿಲ್ಲ.
ನಾನು ಇದನ್ನ ಯೋಚನೆ ಮಾಡಲಿಲ್ಲಲ್ಲ. ಅದ ಅಣ್ಣ ನಾನು ಹೇಳಕತ್ತಿರೋದು, ನೀನು ಅದನ್ನ ಯೋಚನೆ ಮಾಡದೇ ಇರೋದಕ್ಕೆ ನನಗೂ ಕುತ್ತಿಗೆ ಬಂದಿರೋದೀಗಿದು. ಸದ್ಯಕ್ಕೆ ಪಾಲಟ್ನಿ ಮಾಡೋದು ಬೇಡ. ಮೊದಲು ನಾನೇ ನನ್ನ ಹೆಸರಲ್ಲೇ ನಿನ್ನ ಹೆಸರಲ್ಲೇ ಅಂತ ಏನದಾವಲ್ಲ, ಅವನ್ಕೊಂದು ಏನಾರ ದಾರಿ ಮಾಡೋಣ, ಇಲ್ಲ ಮಾರಿ ರೊಕ್ಕ ಇಟ್ಕೊಳ್ಳೋಣ. ಒಂದು ಈಗ ಅಪ್ಪಗಂಕ್ರು ಎಲ್ಲ ಗೊತ್ತೈತಿ. ಈಗ ನಾವು ಕೋರ್ಟಿಗೆ ಹಾಕಿದ್ರೆ ನಂದು ಹೋಗುತ್ತಾ, ನಿಂದು ಹೋಗುತ್ತಾ? ಮೊದ್ಲು ಅದಕ್ಕೆ ವ್ಯವಸ್ಥೆ ಮಾಡಿ ಆಮೇಲೆ ಏನು ಮಾಡ್ಬೇಕನ್ನೋದು ಯೋಚನೆ ಮಾಡೋಣ. ಏನ್ ಮಾಡ್ತಿ ಆಮೇಲೆ ಆದ್ರೂ? ಅಪ್ಪಗೆಲ್ಲ ವಿಷಯನ ಗೊತ್ತಾಯ್ತಲ್ಲ. ಅಣ್ಣ, ಮೊದಲು ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋಣ, ಆಮೇಲೆ ಯೋಚನೆ ಮಾಡೋಣ ಏನು ಮಾಡ್ಬೇಕು ಏನು ಮಾಡಬಾರ್ದು ಅಂತ ಹೇಳಿ. ನನಗಂತೂ ನೋಡಪ್ಪ, ನಂದು ಹೋದ್ರೆ ಕಡಿಮೆ ಹೋಗುತ್ತೆ ಆಸ್ತಿ, ನಿಂದ ಕೋಟ್ಯಾಂತರ ರೂಪಾಯಿ ಮನೆಗಳು ಹೋಗ್ತಾವ. ಯೋಚನೆ ಮಾಡು, ನನಗೇನಿಲ್ಲ. ಇತ್ಲಾಗ ನಮಗೂ ಅಲ್ಲ, ಅತ್ಲಾಗ ನಿನಗೂ ಅಲ್ಲ, ಎಲ್ಲ ತೊಗೊಂಡೋಗಿ ಸರ್ಕಾರಕ್ಕೆ ಬಡಿಬೇಕಾಗತ್ತ. ಏನು ನಾನು ನೋಡ್ ಅಪ್ಪುಗ ಟ್ಯಾಕ್ಸ್ ಕಟ್ಟಿನಿ, ಅದು ಕಟ್ಟಿನಿ, ಇದು ಕಟ್ಟಿನಿ ಅಂತ ಹೇಳಿ ನಾನು ಅದನ್ನು ನಾಮ ಹಾಕಿನಿ ಗೌರ್ಮೆಂಟಿಗೆ. ನಮ್ದನ್ನು ಮುಟ್ಗಾಲ ಹಾಕತ್ತಾರ. ನಾನ್ ತಿಂದಂಗಲ್ಲ, ನೀನು ತಿಂದಂಗಲ್ಲ, ನಾವ್ ಯಾರು ತಿಂದಂಗಲ್ಲ, ಮನೆಯವರು ಹೋಗಿ ಅನ್ಯಾಯವಾಗಿ ಸರ್ಕಾರಕ್ಕೆ ಕೊಡ್ಬೇಕಾಗತ್ತ. ಅರ್ಥ ಮಾಡ್ಕೋಕಣಣ್ಣ. ಹಾ ಹಾ, ಈಗ ಏನ್ ಮಾಡೋಣಂತಿದಿ? ಅಪ್ಪಗ ಹೋಗಿ ಹೋಗಿ ನಾವೆಲ್ಲೂ ಹೋಗಕತ್ತಿಲ್ಲ, ಇದ ಮನೆಗೆ ಇರ್ತೀವಿ ಅಂತ ಹೇಳು ಅಷ್ಟ. ಹೇಳಿ ಮುಂದೇನ್ ಮಾಡೋಣ ಜಗದೀಶ, ಮುಂದೇನ್ ಮಾಡೋಣ? ನಾನಂತೂ ಯಾವ್ದ ಕಾರಣಕ್ಕೂ ಕೇಸ್ ಹಾಕಿರೋದನ್ನ ವಾಪಸ್ ತಗೊಳಲ್ಲ. ನನಗ ನನ್ನ ಪಾಲಿನ ಬೇಕು. ನೋಡು, ಪ್ರಸಾದನ್ ಜೊತೆಗೆ ಮಾತಾಡ್ಬೇಕಾರ ನನ್ ನನಗೆ ಕೊಟ್ಬಿಡು, ನಿನ್ನ ಇಟ್ಕೋ. ನಾನು ನಿಂದ್ರದ್ದೇನು ಕೇಳಕ್ಕೋಂಗಿಲ್ಲ ಲೆಕ್ಕನ. ನಾ ಅಪ್ಪನ ಆಸ್ತಿ ತಗೋತೀನಿ. ಅದನ್ನ ಆಮೇಲೆ ಯೋಚನೆ ಮಾಡೋಣ. ಹೆಂಗಾರ ಮಾಡಿ ಪ್ರಸಾದನ್ ಒಪ್ಪಿಸಿ ನಮ್ಗೇನೇನು ಬರಬೇಕು, ನಾವು ಮಾಡಿರೋ ಗಂಟು ಉಳಿಸ್ಕೊಂಡು ಅಪ್ಪನ ಗಂಟು ತಗೊಂಡು ನಾವು ಹೋಗೋಣ. ಏನು? ಆಯಿತು, ಹಂಗ ಮಾಡೋಣ. ಈಗ ಆಪ್ಷನ್ ಏನೈತೆ ನನಗೆ? ಬೇರೆ ದಾರಿನೂ ಏನೂ ಕಾಣವಲ್ದಲ್ಲ. ಈಗ ನಾನು ಈಗ ಬೀಸದೊಣ್ಣೆಯಿಂದನ ತಪ್ಸ್ಕೋಬೇಕಾಗೈತಿ. ಕರ್ಮ. ಬಾ, ಹೋಗಷ್ಟು ಹೇಳೋಣ. ಅಪ್ಪ. ಯಾರಪ್ಪ ಅಪ್ಪ? ನನಗೆ ಯಾಕಪ್ಪ ಅಂತೀರಿ? ನನ್ನ ಹೆಸರು ಹಿಡಿದು ಕರೀರಿ. ನಿಮ್ಗೆ ಹಂಗೆಲ್ಲ ಕರಿಯೋ ಅಧಿಕಾರ ಐತಿ. ಯಾಕಂದ್ರ ನಾನ್ ನಿಮ್ಮನ್ನ ಕೂಸಿದ್ದಾಗಿದ್ದನು ಈಟುದ್ದ ಮಾಡಿದ್ದ ನಾವಿಬ್ರು ಅಲ್ಲಪ್ಪ ಗಂಡ ಹೆಂಡತಿ. ನೀವ ನಮ್ಮನ್ನ ಸಾಕಕತ್ತೀರಿ, ನೀವ ನಮ್ಮನ್ನ ಹುಟ್ಟಿಸಿರಿ. ಕರಿ ಕರಿ, ನನಗ ಸೀನಪ್ಪ ಅಂತನ ಕರಿ, ಇಲ್ಲ ಗೌಡ ಅನ್ನ ಗೌಡ. ಅಪ್ಪ ಸಾಕು, ಚುಚ್ಚಿ ಮಾತಾಡ್ಬೇಡ. ಮುಗಿಯಲ್ಲ ಜಗದೀಶ ಇವ್ರದ್ದು ನಾಟಕ, ಓವರ್ ಡ್ರಾಮಾ, ಧಾರಾವಾಹಿ ತೆಗೆಯೋದು ಇವೆಲ್ಲ ಮುಗಿಯಲ್ಲ ಇವ್ರದ್ದು, ನನಗೆ ಗೊತ್ತೈತಿ. ಈಗೇನಪ್ಪ, ಈಗೇನು ಮುಗಿಸ್ಬೇಕು? ನಾನು ಹಾಕಿರೋ ಕೇಸ್ನ ವಾಪಸ್ ತಗೋತೀನಿ, ಸ್ಟೇನು ವಾಪಸ್ ತಗೋತೀನಿ. ಓಹೋಹೋ, ಖುಷಿ ವಿಚಾರ, ಭಾಳ ದೊಡ್ಡ ಉಪಕಾರ ಮಾಡಿದ್ರಿ. ಹಾಂ, ಕಳಿಸ್ಬೋದಲ್ಲ ಪೊಲೀಸರನ್ನ ವಾಪಸ್? ಸರ, ನಾನು ಅದ್ರದ್ದೇನು ಪ್ರೊಸೀಜರ್ ಐತೆ ಅದನ್ನು ನೋಡ್ಕೋತೀನಿ. ದಯವಿಟ್ಟು ನೀವು ಹೊರಡ್ಬೋದು. ಅದೇನೋಪ್ಪ, ನಿಮಗೆ ಬೇಕಾದಾಗ ಬೇಕು, ನಿಮಗೆ ಬ್ಯಾಡ ಅಂದಾಗ ಬೇಡ. ನಮ್ಮ ಪೊಲೀಸರನ್ನ ನೀವು ಪಬ್ಲಿಕ್ ಸರ್ವೆಂಟ್ ಅಂತ ತಿಳ್ಕೊಂಡಿಲ್ಲ, ನಿಮ್ಮ ಮನೆ ಆಳ್ ಅಂತ ತಿಳ್ಕೊಂಡಿರಿ. ನಾವು ನಿಮ್ಮ ಮನೆಗೆ ಅಷ್ಟೇ ಇಲ್ರಿ ಮಿಸ್ಟರ್ ಪ್ರತಾಪ್, ನೀವು ಒಬ್ಬ ಗೌರ್ಮೆಂಟ್ ಎಂಪ್ಲಾಯ್ ಇದ್ದೀರಿ. ಸ್ವಲ್ಪ ಗಮನ ಇಟ್ಕೊಳ್ರಿ, ನಡ್ಕೊಳ್ರಿ. ಜವಾಬ್ದಾರಿತ ನಾಗರಿಕರಾಗಿ ಹೆಂಗೆ ನಡ್ಕೋಬೇಕನ್ನೋದು ನೀವು ತಿಳ್ಕೊಳ್ರಿ. ಗೌಡ್ರ, ನಾ ಇನ್ನು ಬರ್ತೀನಿ ರೀ.
ಸುಮಂಗ್ಲಾ, ಬಾ ಇಲ್ಲಿ, ಈ ಬ್ಯಾಗ್ ತಗೊಂಡು ಒಳಗಿಡ ಬಾ. ನಾವ್ ಯಾರು ಎಲ್ಲೂ ಹೊಂಟಿಲ್ಲ ಸುಮಂಗ್ಲಾ.
ಏನು, ನಾವ್ ಯಾರು ಎಲ್ಲೂ ಹೊಂಟಿಲ್ಲ? ಬಂದೆ.
ಪ್ರಸಾದ, ಪ್ರಸಾದ, ಯವ್ವ ಪ್ರತಿಭಾ, ಬರ್ರಿವಾ. ಏನು ಪ್ಯಾಕ್ ಮಾಡ್ಕೊಬಿಡ್ ಬರ್ರಿ ಇಲ್ಲಿ. ಯಪ್ಪ, ಮೊದ್ಲಿದನ್ನ ಈ ಕೆಂದಂಗ ಆಕಿ ತವ್ರ ಮನೆ ಕಳ್ಸ್ಬಿಡ್ತೀನಿ ಬ್ಯಾಗ. ಯವ್ವ, ಯಾಕೆ ಬೇ ಹಂಗ್ ನೋಡಕತ್ತಿದ್ದಿ? ದಾರಿ ಬಿಡು, ಒಳಗೆ ಹೋಗ್ತೀನಿ. ಒಂದ್ ನಿಮಿಷ ಜಗದೀಶ. ಆತಣ್ಣ, ನಿಂದೇನೈತಿ ನೀನ್ ಮಾತಾಡವಂತೆ ಅಂತ 2 ನಿಮಿಷ, ನಾ ಹೊಂಟಿನಲ್ಲ, ನಾ ಹೋಗ್ತೀವಿ. ಅವ್ವ, ದಾರಿ ಬಿಡ್ಬೇ, ಹಂಗ್ಯಾಕ್ ನಿಂತಿ?
ಇಲ್ಲ ಚೀಲನ, ಆ ಚೀಲ ಕೊಡ್ಲಾ ಇಲ್ಲಿ?
ಚೀಲ? ಚೀಲ ಯಾವ್ದು ಬೇ? ಇದು ಲಗೇಜ್ ಬ್ಯಾಗು, ಚೀಲ ಎಲ್ಲ ಐತಿ ನಿನಗ?
ಹೂನಪ್ಪ ಹ್ಞೂ, ನಿಮ್ಮ ಅಪ್ಪನ ಒಂದ್ 20 ಸರಿ ಅಂತಾನ, ನಾ ಹೆಬ್ಬೆಟ್ ಹೆಬ್ಬೆಟ್ ಅಂತಂದ ನೀನು ಮತ್ತೆ ಅಂದ ನೆನಪು ಮಾಡ್ಬೇಕಲ್ಲ. ಇಡಲ್ಲ ಆ ಚೀಲನ, ಬಿಡಲ್ಲ ಅದನ್ನ ಬ್ಯಾಗ. ಅತ್ತಿಯರ, ಅದ್ರಾಗ ಬಟ್ಟೆ ಅದಾವ್ರಿ, ಹೆಣ್ಮಕ್ಳ ಬಟ್ಟೆ ಅದಾವು. ಎದಕ್ ಬೇಕು ನಿಮಗದ? ನನ್ನ ಬಟ್ಟೆ ಅದಾವ್ರಿ ಅದ್ರಾಗ. ನಾನೇ ನಿನಗ ನಿನ್ನ ಕಣ್ಣಿಗೆ ಗಣಮಕ್ಕನ ಕಾಣತ್ತೀನ, ಏನ್ ಹೆಣ್ಮಕ್ಳ ಕಣ್ಣ ಕಾಣಕತ್ತೀನ? ಏನ್ ನನ್ನನ್ನೇನ್ ನೀನು ಹುಚ್ಚಿ ಅನ್ಕಂಡಿಯ? ಆ, ಏನ್ ನೀ ಹುಚ್ಚಿಗಿಯ? ನಾನೇನ್ ಅದನ್ನೇನು ತಗೊಂಡೋಗಿ ನಿನ್ನ ಬಟ್ಟೆ ಹಾಕೇ ನಿಂದಿರ್ತೀನ ಏನ್ಲೇ? ಅತ್ತಿಯರ, ಹಂಗೆ ಹೇಳಿಲ್ರಿ. ಅದ್ಯಾಕೆ ನಿಮಗ್ರಿ? ರೀ ಬರ್ರಿ ಹೋಗೋಣ, ನಮ್ಮ ರೂಮಿಗೆ ತೊಗೊಂಡು ಹೋಗೋಣ ಬರ್ರಿ. ನನ್ನ ಬ್ಯಾಗ್ ಚೆಕ್ ಮಾಡಕ್ ನಿಮ್ಗೇನು ಅಧಿಕಾರ ಐತಿ? ನನಗೇನ್ ಅಧಿಕಾರ ಐತಂದ್ರ, ನನ್ನ ಮಗನ್ ನಾನು ಹುಡ್ಸಿನಲ್ಲ, ಹೇಳ್ದ ಕೇಳ್ದ 9 ತಿಂಗಳು ಹೊಟ್ಟೆಗೆ ಇಟ್ಕೊಂಡು ನಿನ್ನ ಗಂಡನ್ನ, ಆ ಅಧಿಕಾರದ ಮೇಲೆ ಕೇಳಕತ್ತೀನವ. ಇಡೋದನ್ನ ಬ್ಯಾಗ್ ಇಟ್ಟು ನಾನು ನೋಡ್ತೀನಿ, ಅದನ್ನ ಚಕ್ಕ ಮಾಡೇ ಕಳಿಸ್ತೀನಿ. ಏನೇನ್ ನೀವೇನ್ ಕಳ್ಳಕಂತ್ರಿ ಆಟ ಆಡಿರಲ್ಲ, ಅದನ್ನೆಲ್ಲ ಇವತ್ತು ಬೈ ಎಳದ ಮ್ಯಾಗನ ಮುಂದ್ಲ ಕೆಲಸ.
ಓ ಗಾಡ್, ಇವ್ರದ್ದು ಹಳೆ ಡ್ರಾಮಾ ಚಲೋ ಆತು. ನಾನು ಸ್ಟೆಲ್ಲನ ಭೆಟ್ಟಿ ಅಕ್ಕಿನಂದಿನಿ, ಮೊದ್ಲು ಹೋಗ್ತೀನಿ. ಇನ್ನು ನಾಲ್ಕು ಸಿಟ್ ಮಾಡ್ಕೋತಾಳ, ಇವ್ರದ್ದು ಮುಗಿಯಲ್ಲ, ಇನ್ನೊಂದಿನ ಬರ್ತೀನಿ.
ರೀ ಹೋದ್ ನೋಡ್ರಿ ಅವ, ಆ ಭಾಡ್ಯಾಗ ಹೋದ್ ನೋಡ್ರಿ ಅವ. ಅವನ್ನೇನಿಲ್ಲ, ಅವನ್ನ ಮೊದ್ಲು ಅವಂಗೊಂದ್ ಗತಿ ಕಾಣಿಸ್ಬೇಕಾಗೈತ ಅವಂಗ.
ಓ ತೋ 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 ಥೋ, ಒಂದಿಟ್ಟು ಸಮಾಧಾನ ಮಾಡ್ಕೋ. ಎಲ್ಲಾನು ಎಲ್ಲಾರು ಉಂತಾರ ಅಂತ ಪರಿ ನೀನು.
ಏ ಖರೆ ಹೇಳ್ತೀನ್ರಿ, ನನಗಂಕರ್ ಖರೇನ ಆ ದೇವ್ರ ಮೇಲೆ ನಂಬಿಕೆ ಇಲ್ಲ. ನೀವೇನಾರ ಅನ್ರಿ, ನೀವೇನಾರ ಅನ್ರಿ ನನಗ. ಇನ್ನ ಒಳ್ಳೆಯವ್ರಿಗೆ ತಿರ್ಗಾ ಮುರ್ಗಾ ಕೆಟ್ಟದ್ ಮಾಡ್ತಾನ ದೇವ್ರು, ಅನುಭವ್ಸಕ್ ಇನ್ನ ಇರ್ದೇ ಇರೋ ಕಷ್ಟ ಎಲ್ಲ ತಂದು ಕೊಡ್ತಾನ ನಿಮ್ ದೇವ್ರು. ಯಾವ್ದ ಕಾರಣಕ್ಕೂ ಒಳ್ಳೆಯವ್ರಿಗೆ ಒಳ್ಳೇದಾಕ್ ಬಿಡೋದಲ್ಲ, ಮೊದ್ಲು ದೇವ್ರ ಬಿಡೋದಲ್ಲ, ಜನ ಬಿಡು ಹೋಲಿ. ನೋವಾಗಿರೋರಿಗೆ ಮತ್ತೆ ನೋವು ಕೊಡ್ತಾನ ನಿಮ್ ದೇವ್ರು.
ಸಮಾಧಾನ ಲಕ್ಷ್ಮಿ, ಸಮಾಧಾನ.
ಏನ್ ಸಮಾಧಾನನ ಏನ? ನಿಮ್ ಜೊತೆಗೆ ಆಮೇಲೆ ಮಾತಾಡ್ತೀನಿ. ಬಿಡ್ಲ ಅದನ್ನ? ಕೊಡಿಲ್ಲ ಬ್ಯಾಗ? ಬಿಚ್ಚಿ ನಾನು ಇವತ್ತು ನೋಡಬೇಕು ಬ್ಯಾನಿಗೆ ಏನೈತೆ ಅಂತ ಹೇಳಿ.
ಅವ್ವ, ಖರೇನ ನಾವು ಮದುವೆಯಾಗಿವಿ, ನನಗ ಮಕ್ಕಳದಾರ, ಸಣ್ಣ ಹುಡುಗ ಅಲ್ಲ ನಾನು, ಅದನ್ನ ತಲೆಯಾಗಿಟ್ಕೊ ನೀನು.
ನೀ ಸಣ್ಣ ಹುಡುಗಲ್ಲ ಅನ್ನೋದು ಗೊತ್ತೈತಿ. ನೀನು ಕದ್ದು ಇಟ್ಕೊಂಡಿಯಲ್ಲ ರೊಕ್ಕನ, ಅದು ನಮಗೂ ಸೇರ್ಬೇಕು, ಈ ಮನೆಗೆ ಸೇರ್ಬೇಕು. ನೀ 108 ಮಾತಾಡ್ಬೇಡ್ಲ, ನೀ 108 ಮಾತಾಡ್ಬೇಡ. ಆ ಬ್ಯಾಗಲ್ಲಿ ಒಗದು ನೀ ಏನ್ರ ಮಾಡಕ್ ಹೋಗು. ಅದನ್ನೆಲ್ಲ ಪಾಲಟ್ನಿ ಮಾಡ್ತೀವಲ್ಲ, ಪಾಲಟ್ನಿ ಮಾಡಿದ್ಮ್ಯಾಗನ ಮುಗಿಸ್ತೀನಿ ನಾನು ಅದನ್ನ.
ಮರ್ಯಾದಿಂದ ಇಡೋದನ್ನ. ಏನು ಅದ್ರ ನಿನಗೆಷ್ಟು ಅಧಿಕಾರ ಐತಲ್ಲ, ಈ ಮನೆಯವ್ರದ್ದು ಎಲ್ಲರದು ಅಧಿಕಾರ ಐತಿ. ನೀನು ಒಬ್ಬತ್ನ ಹೋಗಿ ಏನು ದುಡ್ದಿಲ್ಲ ನೀ. ಅಷ್ಟಕ್ಕೂ ನೀನೇನು ನೀ ಏನ್ ಮಾಡಿ ನೀನು ಹೇಳು? ಆ ಆಳ ನಿಂದ್ರಿಸಿ ನೀನು ಮಾಡೋದೊಂದು ಮಾಡಿದಿ ಅಷ್ಟ, ಮಾಡ್ಸೋದೊಂದು ಮಾಡಿದಿ ನೀನು. ಆಳಿಂದ ಹೋಗಿ ಅನ್ನೋದೊಂದು ಬಿಟ್ರೆ ನೀನು ಇನ್ನೊಂದು ಇತ್ತಗಿನ ಕಡ್ಡಿ ತೆಗೆದು ಇತ್ತಾಗ ಹಾಕಿಲ್ಲ ನೀನು. ಇನ್ನ ನಾನರ ಒಂದಿಟ್ಟು ಪಂಪ್ ಆನ್ ಮಾಡಕ್ ಹೋಗೋದು, ಮೋಟ್ರು ನೀರು ಹಾಸೋದು ಎಲ್ಲ ಮಾಡೀನಿ. ನೀನು ಆಳ ನಾನು ನೋಡೀನಿ, ಅಲ್ಲಿ ತೆಂಗಿನ ಗಿಡದ ಬುಡಕ ಇಲ್ಲ ಅಂದ್ರೆ ಬೇವಿನ ಗಿಡದ ಬುಡಕ ಆರಾಮಾಗಿ ಚೇರ್ ಹಾಕೊಂಡ್ ಕೂತಿರ್ತಿ ತೋಟದ ಮನ್ಯಾಗ. ನಾನು ನೋಡಿಲ್ಲ ಅಂತ ಮಾಡಿ ಆ?
ಮಾವರ.
ಬಾರವಾ ಬಾ, ನೀನು ನೀನು ಬೇಕು ಬಾಕಿ ಇದ್ ಬಾ, ನಾನು ಬುದ್ಧಿ ಹೇಳಕ್ ಹೇಳು, ನಿಂದೇನು ಹೇಳು.
ಸರಿ, ಇಲ್ಲಿ ಆಕಿಗೆ ಒಂದ್ ತೆಗೆದು ಕಪಾಳ ಗಟ್ಟಿಗೆ ಬಿಡ್ತೀನಿ. ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ನೆನಪಾಗ್ಬೇಕು ರೀ. ಅವ್ರ ಮನೆಗೆ ಅವ್ರ ಅವ್ಗ ಅವ್ರ ಅಪ್ಪಗೆ ಫೋನ್ ಮಾಡ್ರಿ. ಈಕಿದೆಲ್ಲಾನು ಅವ್ರ ಮನೆಗೆ ಹೇಳ್ತೀನಿ. ಅಯ್ಯೋ ಅತ್ತಿಯರ, ನಮ್ಮವ್ವ ನಮ್ಮಪ್ಪಗೆ ನೀವೇನ್ ಫೋನ್ ಮಾಡೋದು? ನಾನ ಫೋನ್ ಮಾಡಿ ಹೇಳಿನ್ರಿ, ಬರ್ತಾರ್ರಿ ನಾಳೆ. ನಮಗೇನ್ ಆಸ್ತಿ ಬರ್ಬೇಕಲ್ರಿ, ನಮಗ್ ಪಾಲಟ್ನಿ ಮಾಡ್ಕೊಟ್ಬಿಡ್ರಿ. ನಮಗಿನ್ ನಿಮ್ ಜೊತೆಗೆ ಇರಕ್ ಆಗೋದಿಲ್ಲ. ಅದನ್ನ ಹೇಳಕ ನಾವು ಬಂದಿದ್ದು. ನೀವ್ ಆಮೇಲೆ ಏನಾರ ಯಾಕ ಮಾಡ್ಕೊವಲ್ರಕ್ಕ. ಆಗಲ್ಲೊಳ್ಳೆ, ನನ್ನ ದೇಹದಾಗ ಉಸಿರಿರೋವರೆಗೂ ಈ ಮನಿ ಪಾಲಾಗಕ್ ನಾನು ಬಿಡಲ್ಲ ಅಂದ್ರ ಬಿಡಲ್ಲ ಅಷ್ಟ. ಬಿಡಲ್ಲ ಅಂದ್ರ ಬಿಡಲ್ಲ ಅಂದ್ರ ಏನ್ರಿ ಅದಂಗ? ನೋಡ್ರಿ ಅತ್ತಿಯರ, ನೀವು ಈ ವಿಷಯದಾಗ ನಮ್ಮನ್ನಂತೂ ಹಿಡಿದಿಟ್ಕೊಳಕ್ ಆಗಲ್ರಿ. ನಾಳೆ ನಮ್ಮ ಅವ್ವ ನಮ್ಮಪ್ಪ ನಮ್ಮ ಅಣ್ಣನ ಬರ್ತಾನ್ರಿ. ಅದೇನು ಮಾತಾಡ್ತೀರೋ ನೀವೇ ಮಾತಾಡ್ಕೊಳ್ರಿ. ನಾನು ಹೇಳಿನಿ ಫೋನ್ ಮಾಡಿ.